ಅತಿ ವಿರಳ ಸಂದರ್ಭದಲ್ಲಿ ಮಾತ್ರ ವಿವೇಚನಾಧಿಕಾರ ಬಳಸಬೇಕು. ಸೆವೆಂಟೀನ್ ಎ ಆದೇಶ ಮರುಪರಿಶೀಲನೆಗೆ ಒಳಪಡಿಸಬಹುದು. ಸರಿಯಾದ ರಕ್ಷಣೆ ನೀಡದಿದ್ದರೆ ಸರ್ಕಾರ ಪತನವಾಗುವಂತ ಸಾಧ್ಯತೆ. ಹೀಗಾಗಿ ಇಲ್ಲಿ ತುಂಬಾ ಜಾಗೃತೆಯಿಂದ ನ್ಯಾಯಾಂಗದ ಸ್ಕ್ರೂಟ್ನಿ ಆಗಬೇಕು ಅಂತ ಹೇಳಿ ಸಿಂಘ್ವಿ ವಾದ ಮಂಡಿಸ್ತಿದ್ದಾರೆ. ನೋಡಿ, ಆಗ್ಲೇ ಹೇಳ್ತಿದ್ದಾರೆ ಅವರು, ಸರಿಯಾದ ರಕ್ಷಣೆ ಅಥವಾ ಸ್ವಲ್ಪ ಎಡವಿದ್ರೂ ಕೂಡ ಸರ್ಕಾರ ಪತನ ಆಗುವಂತ ಸಾಧ್ಯತೆ ಇದೆ. ಕೋರ್ಟ್ನಲ್ಲಿ ಪ್ರಾಸಿಕ್ಯೂಷನ್ ಫೈಟ್ ಜೋರಾಗಿದೆ. ಮತ್ತೊಂದು ಕಡೆ ಅವರು ಉದಾಹರಣೆಯನ್ನ ಕೊಡ್ತಾರೆ. ಆ ಉದಾಹರಣೆ ಆರ್ಟಿಕಲ್ ತ್ರೀ ಫಿಫ್ಟಿ ಸಿಕ್ಸ್ ಪ್ರಕಾರ ಅನ್ವಯ ಆದವರು. ಅತಿ ವಿರಳ ಸಂದರ್ಭದಲ್ಲಿ ಮಾತ್ರ ವಿವೇಚನಾಧಿಕಾರ ಬಳಸಬೇಕು. ಸೆವೆಂಟೀನ್ ಎ ಆದೇಶ ಮರುಪರಿಶೀಲನೆಗೆ ಒಳಪಡಿಸಬಹುದು. ಸರಿಯಾದ ರಕ್ಷಣೆ ನೀಡದಿದ್ದರೆ ಸರ್ಕಾರ ಪತನವಾಗುವಂತ ಸಾಧ್ಯತೆ. ಹೀಗಾಗಿ ಇಲ್ಲಿ ತುಂಬಾ ಜಾಗೃತೆಯಿಂದ ನ್ಯಾಯಾಂಗದ ಸ್ಕ್ರೂಟ್ನಿ ಆಗಬೇಕು ಅಂತ ಹೇಳಿ ಸಿಂಘ್ವಿ ವಾದ ಮಂಡಿಸ್ತಿದ್ದಾರೆ. ನೋಡಿ, ಆಗ್ಲೇ ಹೇಳ್ತಿದ್ದಾರೆ ಅವರು, ಸರಿಯಾದ ರಕ್ಷಣೆ ಅಥವಾ ಸ್ವಲ್ಪ ಎಡವಿದ್ರೂ ಕೂಡ ಸರ್ಕಾರ ಪತನ ಆಗುವಂತ ಸಾಧ್ಯತೆ ಇದೆ. ಕೋರ್ಟ್ನಲ್ಲಿ ಪ್ರಾಸಿಕ್ಯೂಷನ್ ಫೈಟ್ ಜೋರಾಗಿದೆ. ಮತ್ತೊಂದು ಕಡೆ ಅವರು ಉದಾಹರಣೆಯನ್ನ ಕೊಡ್ತಾರೆ. ಆ ಉದಾಹರಣೆ ಆರ್ಟಿಕಲ್ ತ್ರೀ ಫಿಫ್ಟಿ ಸಿಕ್ಸ್ ಪ್ರಕಾರ ಅನ್ವಯ ಆದವರು. ಅತಿ ವಿರಳ ಸಂದರ್ಭದಲ್ಲಿ ಮಾತ್ರ ವಿವೇಚನಾಧಿಕಾರ ಬಳಸಬೇಕು. ಸೆವೆಂಟೀನ್ ಎ ಆದೇಶ ಮರುಪರಿಶೀಲನೆಗೆ ಒಳಪಡಿಸಬಹುದು. ಸರಿಯಾದ ರಕ್ಷಣೆ ನೀಡದಿದ್ದರೆ ಸರ್ಕಾರ ಪತನವಾಗುವಂತ ಸಾಧ್ಯತೆ. ಹೀಗಾಗಿ ಇಲ್ಲಿ ತುಂಬಾ ಜಾಗೃತೆಯಿಂದ ನ್ಯಾಯಾಂಗದ ಸ್ಕ್ರೂಟ್ನಿ ಆಗಬೇಕು ಅಂತ ಹೇಳಿ ಸಿಂಘ್ವಿ ವಾದ ಮಂಡಿಸ್ತಿದ್ದಾರೆ. ನೋಡಿ, ಆಗ್ಲೇ ಹೇಳ್ತಿದ್ದಾರೆ ಅವರು, ಸರಿಯಾದ ರಕ್ಷಣೆ ಅಥವಾ ಸ್ವಲ್ಪ ಎಡವಿದ್ರೂ ಕೂಡ ಸರ್ಕಾರ ಪತನ ಆಗುವಂತ ಸಾಧ್ಯತೆ ಇದೆ. ಕೋರ್ಟ್ನಲ್ಲಿ ಪ್ರಾಸಿಕ್ಯೂಷನ್ ಫೈಟ್ ಜೋರಾಗಿದೆ. ಮತ್ತೊಂದು ಕಡೆ ಅವರು ಉದಾಹರಣೆಯನ್ನ ಕೊಡ್ತಾರೆ. ಆ ಉದಾಹರಣೆ ಆರ್ಟಿಕಲ್ ತ್ರೀ ಫಿಫ್ಟಿ ಸಿಕ್ಸ್ ಪ್ರಕಾರ ಅನ್ವಯ ಆದವರು. ಅತಿ ವಿರಳ ಸಂದರ್ಭದಲ್ಲಿ ಮಾತ್ರ ವಿವೇಚನಾಧಿಕಾರ ಬಳಸಬೇಕು. ಸೆವೆಂಟೀನ್ ಎ ಆದೇಶ ಮರುಪರಿಶೀಲನೆಗೆ ಒಳಪಡಿಸಬಹುದು. ಸರಿಯಾದ ರಕ್ಷಣೆ ನೀಡದಿದ್ದರೆ ಸರ್ಕಾರ ಪತನವಾಗುವಂತ ಸಾಧ್ಯತೆ. ಹೀಗಾಗಿ ಇಲ್ಲಿ ತುಂಬಾ ಜಾಗೃತೆಯಿಂದ ನ್ಯಾಯಾಂಗದ ಸ್ಕ್ರೂಟ್ನಿ ಆಗಬೇಕು ಅಂತ ಹೇಳಿ ಸಿಂಘ್ವಿ ವಾದ ಮಂಡಿಸ್ತಿದ್ದಾರೆ. ನೋಡಿ, ಆಗ್ಲೇ ಹೇಳ್ತಿದ್ದಾರೆ ಅವರು, ಸರಿಯಾದ ರಕ್ಷಣೆ ಅಥವಾ ಸ್ವಲ್ಪ ಎಡವಿದ್ರೂ ಕೂಡ ಸರ್ಕಾರ ಪತನ ಆಗುವಂತ ಸಾಧ್ಯತೆ ಇದೆ. ಕೋರ್ಟ್ನಲ್ಲಿ ಪ್ರಾಸಿಕ್ಯೂಷನ್ ಫೈಟ್ ಜೋರಾಗಿದೆ. ಮತ್ತೊಂದು ಕಡೆ ಅವರು ಉದಾಹರಣೆಯನ್ನ ಕೊಡ್ತಾರೆ. ಆ ಉದಾಹರಣೆ ಆರ್ಟಿಕಲ್ ತ್ರೀ ಫಿಫ್ಟಿ ಸಿಕ್ಸ್ ಪ್ರಕಾರ ಅನ್ವಯ ಆದವರು.
ಅತಿ ವಿರಳ ಸಂದರ್ಭದಲ್ಲಿ ಮಾತ್ರ ವಿವೇಚನಾಧಿಕಾರ ಬಳಸಬೇಕು. ಸೆವೆಂಟೀನ್ ಎ ಆದೇಶ ಮರುಪರಿಶೀಲನೆಗೆ ಒಳಪಡಿಸಬಹುದು. ಸರಿಯಾದ ರಕ್ಷಣೆ ನೀಡದಿದ್ದರೆ ಸರ್ಕಾರ ಪತನವಾಗುವಂತ ಸಾಧ್ಯತೆ. ಹೀಗಾಗಿ ಇಲ್ಲಿ ತುಂಬಾ ಜಾಗೃತೆಯಿಂದ ನ್ಯಾಯಾಂಗದ ಸ್ಕ್ರೂಟ್ನಿ ಆಗಬೇಕು ಅಂತ ಹೇಳಿ ಸಿಂಘ್ವಿ ವಾದ ಮಂಡಿಸ್ತಿದ್ದಾರೆ. ನೋಡಿ, ಆಗ್ಲೇ ಹೇಳ್ತಿದ್ದಾರೆ ಅವರು, ಸರಿಯಾದ ರಕ್ಷಣೆ ಅಥವಾ ಸ್ವಲ್ಪ ಎಡವಿದ್ರೂ ಕೂಡ ಸರ್ಕಾರ ಪತನ ಆಗುವಂತ ಸಾಧ್ಯತೆ ಇದೆ. ಕೋರ್ಟ್ನಲ್ಲಿ ಪ್ರಾಸಿಕ್ಯೂಷನ್ ಫೈಟ್ ಜೋರಾಗಿದೆ. ಮತ್ತೊಂದು ಕಡೆ ಅವರು ಉದಾಹರಣೆಯನ್ನ ಕೊಡ್ತಾರೆ. ಆ ಉದಾಹರಣೆ ಆರ್ಟಿಕಲ್ ತ್ರೀ ಫಿಫ್ಟಿ ಸಿಕ್ಸ್ ಪ್ರಕಾರ ಅನ್ವಯ ಆದವರು. ಅತಿ ವಿರಳ ಸಂದರ್ಭದಲ್ಲಿ ಮಾತ್ರ ವಿವೇಚನಾಧಿಕಾರ ಬಳಸಬೇಕು. ಸೆವೆಂಟೀನ್ ಎ ಆದೇಶ ಮರುಪರಿಶೀಲನೆಗೆ ಒಳಪಡಿಸಬಹುದು. ಸರಿಯಾದ ರಕ್ಷಣೆ ನೀಡದಿದ್ದರೆ ಸರ್ಕಾರ ಪತನವಾಗುವಂತ ಸಾಧ್ಯತೆ. ಹೀಗಾಗಿ ಇಲ್ಲಿ ತುಂಬಾ ಜಾಗೃತೆಯಿಂದ ನ್ಯಾಯಾಂಗದ ಸ್ಕ್ರೂಟ್ನಿ ಆಗಬೇಕು ಅಂತ ಹೇಳಿ ಸಿಂಘ್ವಿ ವಾದ ಮಂಡಿಸ್ತಿದ್ದಾರೆ. ನೋಡಿ, ಆಗ್ಲೇ ಹೇಳ್ತಿದ್ದಾರೆ ಅವರು, ಸರಿಯಾದ ರಕ್ಷಣೆ ಅಥವಾ ಸ್ವಲ್ಪ ಎಡವಿದ್ರೂ ಕೂಡ ಸರ್ಕಾರ ಪತನ ಆಗುವಂತ ಸಾಧ್ಯತೆ ಇದೆ. ಕೋರ್ಟ್ನಲ್ಲಿ ಪ್ರಾಸಿಕ್ಯೂಷನ್ ಫೈಟ್ ಜೋರಾಗಿದೆ. ಮತ್ತೊಂದು ಕಡೆ ಅವರು ಉದಾಹರಣೆಯನ್ನ ಕೊಡ್ತಾರೆ. ಆ ಉದಾಹರಣೆ ಆರ್ಟಿಕಲ್ ತ್ರೀ ಫಿಫ್ಟಿ ಸಿಕ್ಸ್ ಪ್ರಕಾರ ಅನ್ವಯ ಆದವರು. ಅತಿ ವಿರಳ ಸಂದರ್ಭದಲ್ಲಿ ಮಾತ್ರ ವಿವೇಚನಾಧಿಕಾರ ಬಳಸಬೇಕು. ಸೆವೆಂಟೀನ್ ಎ ಆದೇಶ ಮರುಪರಿಶೀಲನೆಗೆ ಒಳಪಡಿಸಬಹುದು. ಸರಿಯಾದ ರಕ್ಷಣೆ ನೀಡದಿದ್ದರೆ ಸರ್ಕಾರ ಪತನವಾಗುವಂತ ಸಾಧ್ಯತೆ. ಹೀಗಾಗಿ ಇಲ್ಲಿ ತುಂಬಾ ಜಾಗೃತೆಯಿಂದ ನ್ಯಾಯಾಂಗದ ಸ್ಕ್ರೂಟ್ನಿ ಆಗಬೇಕು ಅಂತ ಹೇಳಿ ಸಿಂಘ್ವಿ ವಾದ ಮಂಡಿಸ್ತಿದ್ದಾರೆ. ನೋಡಿ, ಆಗ್ಲೇ ಹೇಳ್ತಿದ್ದಾರೆ ಅವರು, ಸರಿಯಾದ ರಕ್ಷಣೆ ಅಥವಾ ಸ್ವಲ್ಪ ಎಡವಿದ್ರೂ ಕೂಡ ಸರ್ಕಾರ ಪತನ ಆಗುವಂತ ಸಾಧ್ಯತೆ ಇದೆ. ಕೋರ್ಟ್ನಲ್ಲಿ ಪ್ರಾಸಿಕ್ಯೂಷನ್ ಫೈಟ್ ಜೋರಾಗಿದೆ. ಮತ್ತೊಂದು ಕಡೆ ಅವರು ಉದಾಹರಣೆಯನ್ನ ಕೊಡ್ತಾರೆ. ಆ ಉದಾಹರಣೆ ಆರ್ಟಿಕಲ್ ತ್ರೀ ಫಿಫ್ಟಿ ಸಿಕ್ಸ್ ಪ್ರಕಾರ ಅನ್ವಯ ಆದವರು. ಅತಿ ವಿರಳ ಸಂದರ್ಭದಲ್ಲಿ ಮಾತ್ರ ವಿವೇಚನಾಧಿಕಾರ ಬಳಸಬೇಕು. ಸೆವೆಂಟೀನ್ ಎ ಆದೇಶ ಮರುಪರಿಶೀಲನೆಗೆ ಒಳಪಡಿಸಬಹುದು. ಸರಿಯಾದ ರಕ್ಷಣೆ ನೀಡದಿದ್ದರೆ ಸರ್ಕಾರ ಪತನವಾಗುವಂತ ಸಾಧ್ಯತೆ. ಹೀಗಾಗಿ ಇಲ್ಲಿ ತುಂಬಾ ಜಾಗೃತೆಯಿಂದ ನ್ಯಾಯಾಂಗದ ಸ್ಕ್ರೂಟ್ನಿ ಆಗಬೇಕು ಅಂತ ಹೇಳಿ ಸಿಂಘ್ವಿ ವಾದ ಮಂಡಿಸ್ತಿದ್ದಾರೆ. ನೋಡಿ, ಆಗ್ಲೇ ಹೇಳ್ತಿದ್ದಾರೆ ಅವರು, ಸರಿಯಾದ ರಕ್ಷಣೆ ಅಥವಾ ಸ್ವಲ್ಪ ಎಡವಿದ್ರೂ ಕೂಡ ಸರ್ಕಾರ ಪತನ ಆಗುವಂತ ಸಾಧ್ಯತೆ ಇದೆ. ಕೋರ್ಟ್ನಲ್ಲಿ ಪ್ರಾಸಿಕ್ಯೂಷನ್ ಫೈಟ್ ಜೋರಾಗಿದೆ. ಮತ್ತೊಂದು ಕಡೆ ಅವರು ಉದಾಹರಣೆಯನ್ನ ಕೊಡ್ತಾರೆ. ಆ ಉದಾಹರಣೆ ಆರ್ಟಿಕಲ್ ತ್ರೀ ಫಿಫ್ಟಿ ಸಿಕ್ಸ್ ಪ್ರಕಾರ ಅನ್ವಯ ಆದವರು.
ಅತಿ ವಿರಳ ಸಂದರ್ಭದಲ್ಲಿ ಮಾತ್ರ ವಿವೇಚನಾಧಿಕಾರ ಬಳಸಬೇಕು. ಸೆವೆಂಟೀನ್ ಎ ಆದೇಶ ಮರುಪರಿಶೀಲನೆಗೆ ಒಳಪಡಿಸಬಹುದು. ಸರಿಯಾದ ರಕ್ಷಣೆ ನೀಡದಿದ್ದರೆ ಸರ್ಕಾರ ಪತನವಾಗುವಂತ ಸಾಧ್ಯತೆ. ಹೀಗಾಗಿ ಇಲ್ಲಿ ತುಂಬಾ ಜಾಗೃತೆಯಿಂದ ನ್ಯಾಯಾಂಗದ ಸ್ಕ್ರೂಟ್ನಿ ಆಗಬೇಕು ಅಂತ ಹೇಳಿ ಸಿಂಘ್ವಿ ವಾದ ಮಂಡಿಸ್ತಿದ್ದಾರೆ. ನೋಡಿ, ಆಗ್ಲೇ ಹೇಳ್ತಿದ್ದಾರೆ ಅವರು, ಸರಿಯಾದ ರಕ್ಷಣೆ ಅಥವಾ ಸ್ವಲ್ಪ ಎಡವಿದ್ರೂ ಕೂಡ ಸರ್ಕಾರ ಪತನ ಆಗುವಂತ ಸಾಧ್ಯತೆ ಇದೆ. ಕೋರ್ಟ್ನಲ್ಲಿ ಪ್ರಾಸಿಕ್ಯೂಷನ್ ಫೈಟ್ ಜೋರಾಗಿದೆ. ಮತ್ತೊಂದು ಕಡೆ ಅವರು ಉದಾಹರಣೆಯನ್ನ ಕೊಡ್ತಾರೆ. ಆ ಉದಾಹರಣೆ ಆರ್ಟಿಕಲ್ ತ್ರೀ ಫಿಫ್ಟಿ ಸಿಕ್ಸ್ ಪ್ರಕಾರ ಅನ್ವಯ ಆದವರು. ಅತಿ ವಿರಳ ಸಂದರ್ಭದಲ್ಲಿ ಮಾತ್ರ ವಿವೇಚನಾಧಿಕಾರ ಬಳಸಬೇಕು. ಸೆವೆಂಟೀನ್ ಎ ಆದೇಶ ಮರುಪರಿಶೀಲನೆಗೆ ಒಳಪಡಿಸಬಹುದು. ಸರಿಯಾದ ರಕ್ಷಣೆ ನೀಡದಿದ್ದರೆ ಸರ್ಕಾರ ಪತನವಾಗುವಂತ ಸಾಧ್ಯತೆ. ಹೀಗಾಗಿ ಇಲ್ಲಿ ತುಂಬಾ ಜಾಗೃತೆಯಿಂದ ನ್ಯಾಯಾಂಗದ ಸ್ಕ್ರೂಟ್ನಿ ಆಗಬೇಕು ಅಂತ ಹೇಳಿ ಸಿಂಘ್ವಿ ವಾದ ಮಂಡಿಸ್ತಿದ್ದಾರೆ. ನೋಡಿ, ಆಗ್ಲೇ ಹೇಳ್ತಿದ್ದಾರೆ ಅವರು, ಸರಿಯಾದ ರಕ್ಷಣೆ ಅಥವಾ ಸ್ವಲ್ಪ ಎಡವಿದ್ರೂ ಕೂಡ ಸರ್ಕಾರ ಪತನ ಆಗುವಂತ ಸಾಧ್ಯತೆ ಇದೆ. ಕೋರ್ಟ್ನಲ್ಲಿ ಪ್ರಾಸಿಕ್ಯೂಷನ್ ಫೈಟ್ ಜೋರಾಗಿದೆ. ಮತ್ತೊಂದು ಕಡೆ ಅವರು ಉದಾಹರಣೆಯನ್ನ ಕೊಡ್ತಾರೆ. ಆ ಉದಾಹರಣೆ ಆರ್ಟಿಕಲ್ ತ್ರೀ ಫಿಫ್ಟಿ ಸಿಕ್ಸ್ ಪ್ರಕಾರ ಅನ್ವಯ ಆದವರು. ಅತಿ ವಿರಳ ಸಂದರ್ಭದಲ್ಲಿ ಮಾತ್ರ ವಿವೇಚನಾಧಿಕಾರ ಬಳಸಬೇಕು. ಸೆವೆಂಟೀನ್ ಎ ಆದೇಶ ಮರುಪರಿಶೀಲನೆಗೆ ಒಳಪಡಿಸಬಹುದು. ಸರಿಯಾದ ರಕ್ಷಣೆ ನೀಡದಿದ್ದರೆ ಸರ್ಕಾರ ಪತನವಾಗುವಂತ ಸಾಧ್ಯತೆ. ಹೀಗಾಗಿ ಇಲ್ಲಿ ತುಂಬಾ ಜಾಗೃತೆಯಿಂದ ನ್ಯಾಯಾಂಗದ ಸ್ಕ್ರೂಟ್ನಿ ಆಗಬೇಕು ಅಂತ ಹೇಳಿ ಸಿಂಘ್ವಿ ವಾದ ಮಂಡಿಸ್ತಿದ್ದಾರೆ. ನೋಡಿ, ಆಗ್ಲೇ ಹೇಳ್ತಿದ್ದಾರೆ ಅವರು, ಸರಿಯಾದ ರಕ್ಷಣೆ ಅಥವಾ ಸ್ವಲ್ಪ ಎಡವಿದ್ರೂ ಕೂಡ ಸರ್ಕಾರ ಪತನ ಆಗುವಂತ ಸಾಧ್ಯತೆ ಇದೆ. ಕೋರ್ಟ್ನಲ್ಲಿ ಪ್ರಾಸಿಕ್ಯೂಷನ್ ಫೈಟ್ ಜೋರಾಗಿದೆ. ಮತ್ತೊಂದು ಕಡೆ ಅವರು ಉದಾಹರಣೆಯನ್ನ ಕೊಡ್ತಾರೆ. ಆ ಉದಾಹರಣೆ ಆರ್ಟಿಕಲ್ ತ್ರೀ ಫಿಫ್ಟಿ ಸಿಕ್ಸ್ ಪ್ರಕಾರ ಅನ್ವಯ ಆದವರು. ಅತಿ ವಿರಳ ಸಂದರ್ಭದಲ್ಲಿ ಮಾತ್ರ ವಿವೇಚನಾಧಿಕಾರ ಬಳಸಬೇಕು. ಸೆವೆಂಟೀನ್ ಎ ಆದೇಶ ಮರುಪರಿಶೀಲನೆಗೆ ಒಳಪಡಿಸಬಹುದು. ಸರಿಯಾದ ರಕ್ಷಣೆ ನೀಡದಿದ್ದರೆ ಸರ್ಕಾರ ಪತನವಾಗುವಂತ ಸಾಧ್ಯತೆ. ಹೀಗಾಗಿ ಇಲ್ಲಿ ತುಂಬಾ ಜಾಗೃತೆಯಿಂದ ನ್ಯಾಯಾಂಗದ ಸ್ಕ್ರೂಟ್ನಿ ಆಗಬೇಕು ಅಂತ ಹೇಳಿ ಸಿಂಘ್ವಿ ವಾದ ಮಂಡಿಸ್ತಿದ್ದಾರೆ. ನೋಡಿ, ಆಗ್ಲೇ ಹೇಳ್ತಿದ್ದಾರೆ ಅವರು, ಸರಿಯಾದ ರಕ್ಷಣೆ ಅಥವಾ ಸ್ವಲ್ಪ ಎಡವಿದ್ರೂ ಕೂಡ ಸರ್ಕಾರ ಪತನ ಆಗುವಂತ ಸಾಧ್ಯತೆ ಇದೆ. ಕೋರ್ಟ್ನಲ್ಲಿ ಪ್ರಾಸಿಕ್ಯೂಷನ್ ಫೈಟ್ ಜೋರಾಗಿದೆ. ಮತ್ತೊಂದು ಕಡೆ ಅವರು ಉದಾಹರಣೆಯನ್ನ ಕೊಡ್ತಾರೆ. ಆ ಉದಾಹರಣೆ ಆರ್ಟಿಕಲ್ ತ್ರೀ ಫಿಫ್ಟಿ ಸಿಕ್ಸ್ ಪ್ರಕಾರ ಅನ್ವಯ ಆದವರು.
ಅತಿ ವಿರಳ ಸಂದರ್ಭದಲ್ಲಿ ಮಾತ್ರ ವಿವೇಚನಾಧಿಕಾರ ಬಳಸಬೇಕು. ಸೆವೆಂಟೀನ್ ಎ ಆದೇಶ ಮರುಪರಿಶೀಲನೆಗೆ ಒಳಪಡಿಸಬಹುದು. ಸರಿಯಾದ ರಕ್ಷಣೆ ನೀಡದಿದ್ದರೆ ಸರ್ಕಾರ ಪತನವಾಗುವಂತ ಸಾಧ್ಯತೆ. ಹೀಗಾಗಿ ಇಲ್ಲಿ ತುಂಬಾ ಜಾಗೃತೆಯಿಂದ ನ್ಯಾಯಾಂಗದ ಸ್ಕ್ರೂಟ್ನಿ ಆಗಬೇಕು ಅಂತ ಹೇಳಿ ಸಿಂಘ್ವಿ ವಾದ ಮಂಡಿಸ್ತಿದ್ದಾರೆ. ನೋಡಿ, ಆಗ್ಲೇ ಹೇಳ್ತಿದ್ದಾರೆ ಅವರು, ಸರಿಯಾದ ರಕ್ಷಣೆ ಅಥವಾ ಸ್ವಲ್ಪ ಎಡವಿದ್ರೂ ಕೂಡ ಸರ್ಕಾರ ಪತನ ಆಗುವಂತ ಸಾಧ್ಯತೆ ಇದೆ. ಕೋರ್ಟ್ನಲ್ಲಿ ಪ್ರಾಸಿಕ್ಯೂಷನ್ ಫೈಟ್ ಜೋರಾಗಿದೆ. ಮತ್ತೊಂದು ಕಡೆ ಅವರು ಉದಾಹರಣೆಯನ್ನ ಕೊಡ್ತಾರೆ. ಆ ಉದಾಹರಣೆ ಆರ್ಟಿಕಲ್ ತ್ರೀ ಫಿಫ್ಟಿ ಸಿಕ್ಸ್ ಪ್ರಕಾರ ಅನ್ವಯ.